Hero heroine ಆದಾಗ ಒಬ್ಬ ನಿಜವಾದ ಕಲಾವಿದನಿಗೆ ಡೆಡಿಕೇಶನ್ ಅನ್ನುವುದು ಬಹಳ ಮುಖ್ಯ. ಕಲಾವಿದ ಅಂದಮೇಲೆ ಎಂತಹದೇ ಪಾತ್ರ ನಿರ್ವಹಿಸಲು ಅವನು ಸಿದ್ಧನಿರಬೇಕು. ನಮ್ಮ ಕನ್ನಡದ ಅದೆಷ್ಟೋ ನಟರು ಪಾತ್ರ ಹಾಗೂ ಕತೆಗೆ ತಕ್ಕಂತೆ ಬಣ್ಣ ಹಚ್ಚಿ ಪ್ರೇಕ್ಷಕರ ಮನ ಗೆದ್ದಿದ್ದಾರೆ. ಶಿವರಾಜ್ ಕುಮಾರ್, ಸೆಂಚುರಿ ಸ್ಟಾರ್ ಶಿವಣ್ಣ ತಮ್ಮ ಮಿಡಿದ ಶ್ರುತಿ, ಅಣ್ಣಾವ್ರ ಮಕ್ಕಳು ಸಿನಿಮಾದಲ್ಲಿ ಲೇಡಿ ಗೆಟಪ್ನಲ್ಲಿ ಆಕ್ಟ್ ಮಾಡಿ ಸೈ ಅನ್ಸ್ಕೊಂಡಿದ್ದಾರೆ. Comedy king Sadhu Maharaj Victory two ಹಾಗೂ ಪಟಾಕಿ ಸಿನಿಮಾದಲ್ಲಿ ಫೀಮೇಲ್ ರೋಲಲ್ಲಿ ಕಾಣಿಸ್ಕೊಂಡು ಅಚ್ಚರಿ ಮೂಡಿಸಿದ್ದಾರೆ. ಕಾಮಿಡಿ ಸ್ಟಾರ್ ಶರಣ್ ತಾವು ಲೀಡ್ ರೋಲಲ್ಲಿ ಆಕ್ಟ್ ಮಾಡಿರೋ ಜಯಲಲಿತಾ ವಿಕ್ಟರಿ ಟೂ ಸಿನಿಮಾದಲ್ಲಿ ಲೇಡಿ ಗೆಟಪ್ನಲ್ಲಿ ಕಾಣಿಸ್ಕೊಂಡು ಫೀಮೇಲ್ ಗೆಟಪ್ನಲ್ಲಿ ತುಂಬಾ ಮುದ್ದಾಗಿ ಕಾಣಿಸ್ತಾರೆ. ನಟ ಮಂಡ್ಯ ರಮೇಶ್ ಅವರು ಪುನೀತ್ ರಾಜ್ಕುಮಾರ್ ನಟನೆಯ ಪವರ್ ಸಿನಿಮಾದಲ್ಲಿ ಲೇಡಿ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ನಟ ಪ್ರಕಾಶ್ ರೈ ಅವರು ಅನುಕೂಲಕ್ಕೊಬ್ಬ ಗಂಡ ಸಿನಿಮಾದಲ್ಲಿ ಲೇಡಿ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ನವರಸ ನಾಯಕ ಜಗ್ಗೇಶ್ ತಮ್ಮ ಮೇಕಪ್ ಸಿನಿಮಾದಲ್ಲಿ ಲೇಡಿ ಗೆಟಪ್ನಲ್ಲಿ ಮಿಂಚಿದ್ದು, ಚಿತ್ರತಂಡ ರಿವೀಲ್ ಮಾಡೋವರೆಗೂ ಅವರು ಜಗ್ಗೇಶ್ ಅಂತ ಯಾರಿಗೂ ತಿಳಿದಿರಲಿಲ್ಲ. ಆರುಮುಗಂ ಖ್ಯಾತಿಯ ನಟ ರವಿಶಂಕರ್ ವಿಕ್ಟರಿ ಟೂ ಸಿನಿಮಾದಲ್ಲಿ ಲೇಡಿ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕನ್ನಡದ ಅದೆಷ್ಟೋ ನಟರು ಸಿನಿಮಾದ ಚಿತ್ರಕಥೆಗಾಗಿ ಲೇಡಿ ಗೆಟಪ್ ಹಾಕಿ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಫಾರ್ ಮೋರ್ ಸಿನಿಮಾ ಸುದ್ದಿ, stay tuned with Silver Screen.